ಬಿಸಿಯೂಟದಲ್ಲಿ ಜಂತುಹುಳುಗಳು ಪ್ರತ್ಯಕ್ಷ, ಮುಖ್ಯ ಶಿಕ್ಷಕನ ಅಮಾನತಿಗೆ ಗ್ರಾಮಸ್ಥರ ಆಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ವಿದ್ಯಾರ್ಥಿಗಳ ಮಧ್ಯಾಹ್ನದ ಬಿಸಿಯೂಟದಲ್ಲಿ ನುಸಿ ಜಂತುಹುಳುಗಳು ಕಂಡುಬಂದಿರುವ ಘಟನೆ ಅಫ್ಜಲ್ಪುರ ತಾಲೂಕಿನ ಗಡಿ ಗ್ರಾಮವಾದ ಬಳದಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಘಟನೆ ನಡೆದಿದ್ದು, ಶಾಲೆಯ ಮುಖ್ಯ ಶಿಕ್ಷಕನನ್ನ ಅಮಾನತು ಮಾಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ವಿಷಯ ತಿಳಿದ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಜ್ಯೋತಿ ಪಾಟೀಲ್ ಅವರು ಶಾಲೆಗೆ ಆಗಮಿಸಿ ಪರಿಶೀಲನೆ ನಡೆಸಿದರು. ಆಹಾರ ಧಾನ್ಯಗಳಲ್ಲಿ ಕಳಪೆ ಗುಣಮಟ್ಟ ಕಂಡು ಶಾಲೆಯ ಮುಖ್ಯ ಶಿಕ್ಷಕ ಶಂಕರ್ ಪರೇಣ ಅವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದ ಮುಖ್ಯ ಶಿಕ್ಷಕನ ವಿರುದ್ಧ ಕ್ರಮ ತೆಗೆದುಕೊಳ್ಳದೆ ಹೋದರೆ ನಾಳೆಯೇ ಶಾಲೆಗೆ ಬೀಗ ಜಡಿದು ಬಂದ್ ಮಾಡಿ ಪ್ರತಿಭಟನೆ ಮಾಡುತ್ತೇವೆ ಎಂದು ಪೋಷಕರು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದರು. ನಿರ್ಲಕ್ಷ್ಯ ವಹಿಸಿದ ಮುಖ್ಯ ಶಿಕ್ಷಕರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ತಕ್ಷಣವೇ ಮುಖ್ಯ ಗುರುಗಳ ಸ್ಥಾನದಿಂದ ಅವರನ್ನು ತೆಗೆದುಹಾಕಿ ತಾತ್ಕಾಲಿಕವಾಗಿ ಬೇರೊಬ್ಬರನ್ನ ನೇಮಿಸುತ್ತೇವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ವಲಯ ಸಮೂಹ ಸಂಪನ್ಮೂಲ ಅಧಿಕಾರಿಗಳಾದ ಕಲ್ಯಾಣಿ ಮೇತ್ರಿ, ಗ್ರಾಮ ಪಂಚಾಯತ್ ಪಿಡಿಒ ಪ್ರಶಾಂತ್ ನಂದಿ, ಕಾರ್ಯದರ್ಶಿ ಭೀಮರಾಯ ಜಮಾದಾರ, ಗ್ರಾಮ ಪಂಚಾಯತಿ ಸದಸ್ಯರಾದ ಬಾಗಣ್ಣ ಚಾಂಬಾರ, ಮೆರಪ್ಪ ಸಿಂಗೆ, ಮಂಜುನಾಥ್ ಆನೂರು, ದತ್ತು ಚೌಹಾಣ, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಚನ್ನವೀರಪ್ಪ ಗುಡೇದಮನಿ, ಸದಸ್ಯರಾದ ಸುರೇಶ್ ಮಾತಾರಿ, ಲಕ್ಷ್ಮೀಪುತ್ರ ಕುರುಬತಳ್ಳಿ, ಗ್ರಾಮದ ಮುಖಂಡರಾದ ಅಶೋಕ್ ಮುಲ್ಲಾ, ಹನುಮಂತ ಆನೂರ, ಗುರುರಾಜ ಸವಳಿ, ಸುರೇಶ್ ಮಡಿವಾಳ, ನಾಗಣ್ಣ ಮಾತಾರಿ, ಶಿವಕುಮಾರ ಮಂಗಳೂರು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಇದು ಟಾರ್ಗೆಟ್ ಸದಾ ಮಕ್ಕಳ ಹಿತದೃಷ್ಟಿಯನ್ನ ಬಯಸುತ್ತದೆ. ನಮಸ್ಕಾರ.
ಅವನೇನ್ ಗುಂಡಾಗಿರಿ ಅದ ಏನ್ ಅವನೇ ಇಡ್ಬೇಕಂತ ಹೇಳಿ ಗುಂಡಾಗಿರಿ ಮಾಡ್ತಾನ?
ಹಾ ಸರ ಮೇಡಮ್, ನೀವು ನಿಮ್ಮ ಮನೆಗಳೆಲ್ಲ ನೀವು ಇದು ಇದ್ರಿ, ನೀವು ಹಿಂಗೆ ಹಿಂಗೆ ವಾಪಸ್ತೀರಿ ನೀವು.
ಇದು ವಾಪಸ್ ಹೇಳ್ರಿ ನಾವು.
ನಿಮ್ಗೂ ಮಕ್ಕಳು ನಿಮ್ಗೂ ಸರ್ ಎಲ್ಲ ಇದ್ರಿ, ಹಿಂಗೆ ವಾಪಸ್ತೀರಿ ನೀವು ವಾಪಸ್ತೀರಿ ಮನೆಗೊಳದಾಗ.
ಬೇಡ, ಇದು ಇಟ್ಟೆ ಖಾರ ಅದ, ಮತ್ತೇನ್ ಮಟ್ಟಲ್ ಅದ ರೀ ಅಲ್ಲಿ? ಉಪ್ಪದ ರೀ, ಉಳ್ಳಾಗಡ್ಡಿ ಅದ ರೀ.
ಸಾಹೇಬ್ರ.
ಎಲ್ಲಾರು ಒಂದು ಉಳ್ಳಾಗಡ್ಡಿ
ಮೇಡಮ್ ಅವ್ರ, ಖಾರ ಬಿಲ್ಲ, ಉಳ್ಳಾಗಡ್ಡಿ ಬಿಲ್ಲ
ಅಲ್ಲ, ಒಂದ್ ನಿಮಿಷ ನೀವೇನು ಮಾತಾಡ್ಬೇಡ್ರಿ. ಇವೆಲ್ಲ ಇಷ್ಟೆಲ್ಲ ಅವ, ಇಷ್ಟೆಲ್ಲ ಅದ, ಮತ್ ಮಾತಾಡ್ಲಿಕ್ ಬ- ಬರ್ಬೇಡ್ರಿ. ಇಲ್ಲ, ನಾನು ನೋಡ್ಬಿಡೋದು.
ನಾವೇನು ನಾವೇನು ಕತ್ತಿಗ್ಯಾರ?
ಹೋಗಿ ಹೋರಿ ನೀವು ಹೋರಿ ನೀವು ಹೋರಿ ಕೇಳ್ತೇವೆ ಸರ.
ಸರ್. ಅವ್ರು ಮೇಡಮ್ ಅವ್ರ,
ಇದು ಬಿಟ್ಟು
ಎಲ್ಲ ಗೊತ್ತಾತು, ಎಲ್ಲ ಗೊತ್ತಾಯ್ತು.
ಅವ್ರು ಅವ್ರು ಅಲ್ಲಿ ಇಲ್ಲಿ ಏನ್ ಮೇನ್ ಹೆಡ್ ಕುಕ್ಕರ್ಲ ಅವ್ರ ಕೈಯಾಗ ಏನೂ ಇಲ್ಲ. ಅವ್ರು ಎತ್ ಕೊಟ್ಟಾಗ ಇವ್ರು ಅಟ್ಟೆ ಮಾಡ್ಬೇಕತ್ತ ಅವ್ರು.
ಎತ್ತು ಕೂಡ ಅದು ಕುಡ್ಬೇಕು, ಎತ್ತು ಕೊಡ್ಬೇಕಂತ ಅದು ಕುಕ್ಕರ್.
ಅದ ಏನ್ ಕಾಟ ಇಲ್ಲ, ಏನೂ ಇಲ್ಲ. ಅವ್ರು ಎಟ್ ಕೊಡ್ತಾರ ಅಟ್ಟೆ ಮಾಡ್ಬೇಕತ್ತ.
ಹೆಡ್ ಕುಕ್ಕರ್ ಎಲ್ಲಿದಾರ?
ಇಲ್ಲ ರೀ.
ನಮಗಲ್ಲಿ ಒಳಗೆ ಬರ್ಕೊಡಲ್ಲ ಅಂತ ಹೇಳ್ತಾರ ಅವ್ರು.
ಓ ಕುಕ್ಕರ್ತಿ ಎಲ್ಲಿ ಬರ್ಬಿಡ ಈಗ.
ಪೈಲೆ ಈಗ ರೀ, ಪೈಲೆ ಇವ್ರು ತರ್ತೀರಿ, ನನ್ನ ಕೈಲಿ ತರೋದಾಗಲ್ಲ.
ಈಗ ಅದಕ್ಕೆ ಅವ್ರು ಜರ್ಜರ್ ಸರ, ನೀವು ಜರ್ಜರ್ ತರ್ತಿದ್ರೆ ಅವ್ರು ಇನ್ನ ಈ ಪೊರನೇ ತರ
ಇವ್ರು ತರ ಅವ್ರು ಅಲ್ಲ ತಿಳ್ಬಿಟ್ರಿ.
ಶಂಬರ್ ರೂಪಾಯಿ ಕೊಟ್ರೆ ಮೇಡಮ್, ಪನ್ನಾಸ್ ರೂಪಾಯಿ ತರಕಾರಿ ಬರ್ತಾವ್ರಿ.
ಅಲ್ಲಿ ಚಲೋ ಬೆಳೆ
ಸರ್ ಸರ್ ಪನ್ನಾಸ್ ರೂಪಾಯಿ ತರಕಾರಿ ಬರ್ತಾವ್ರಿ. ಪನ್ನಾಸ್ ರೂಪಾಯಿ ಕೊಟ್ಟವ್ರು ಯಾಕೆ ತರ್ಲಿಕ್ಕೆ ಹೋಗ್ತಾರ್ರಿ?
ಈ ಉಳ್ಳಾಗಡ್ಡಿ ಎಲ್ಲ ಉಳ್ಳಾಗಡ್ಡಿ ತೆಗಿತಾರೆ ಸಾಲ.
ಖಾರ ತೆಗೀರಿ.
ಈ ಖಾರ
ಅಲ್ಲಿ ಮಾತಾಡ್ರಿ.
ನೀವು ಸರ್ ನೀವು ಹಿಂಗೆ ಅಭ್ಯಾಸ
ಬಿಜೆಪಿ, ಕಾಂಗ್ರೆಸ್ ಹೊಂದಾಣಿಕೆ ಮಾಡ್ತಿಲ್ರಿ. ಎರಡು ಪಕ್ಷದವ್ರು ಇದ್ದಂಗಿಲ್ರಿ. ಮಕ್ಕಳು ಸತ್ತು ಹೋಗ್ಲಿಕ್ಕೆ. ದಯಮಾಡಿ ನಿಮ್ಮ ಕೈ ಜೋಡಿ ಮಕ್ಕಳ ಭವಿಷ್ಯ ಹಾಳು ಮಾಡ್ರ. ಮಕ್ಕಳ ಭವಿಷ್ಯ ಉದ್ಧಾರ ಮಾಡ್ಬೇಕಾದ್ರೆ ಈ ಸ್ಟಾ- ಈ ಪೂರಾ ಸ್ಟಾಪಿಂಗ್ ತೆಗಿಬೇಕು. ನಾವು ಅಟ್ಟೆ ಬೇಡಿಕೆ. ಇನ್ನ ಮಕ್ಳು ಇಲ್ಲ ಬಿಡಲಕ್ರಿ. ಇನ್ನ ಶಾಲೆ ಕುತ್ಕೆ ಹೋಗಲಕ್ರಿ. ಇಂಥ ಮಕ್ಕಳು ಬೇಕಾಗಿಲ್ರಿ ಹೇಳ್ರಿ.
ಇವ್ರು ಈ ಸೋಮ ಮಾತಾಡುವ ತೆಗೀರಿ, ಕೈ ಜೋಡಿಸ್ರಿ.
ಮಕ್ಕಳಿಗೆ ಹಾಕಿರಿ ಸಾಲಿಗೆ? ಮಕ್ಕಳಿಗೆ ಹಾಕಿ ಸಾಲಿಗೆ?
ಇದ್ರ ಬಗ್ಗೆ ಆಗಿಲ್ಲ ಸರ್, ತಪ್ಪಾಗ್ಯದ ಅಟ್ಟೆ.
ಕೇಳಿ ನೋಡಿ. ಎಲ್ಲ ಕೇಳಿ.
ಎಲ್ಲಿ ಎಲ್ಲಿ ಎಲ್ರಿ?
ಎಷ್ಟು
ಮಕ್ಕಳಿಗೆಲ್ಲ ಆಗ್ತದೆ ಸಾಲಿಗೆ.
ಮಕ್ಕಳಿಗೆ
ಬಡ ಮಕ್ಳು
ಈಗ ಅಲ್ಲ, ಅದು ಬಿಡ್ರಿ, ಎಸ್ ಡಿ ಎಂ ಸರ್ ಎಲ್ಲಾರು
ಎಸ್ ಡಿ ಎಂ ಸಿ ಇಲ್ರಿ ಸಾಬ್ರ.
ಅವ್ರ ಕುಮ್ಮಕ್ಕದಿಂದ ಇವ್ರು ಏನಮನ್ ಮಾಡತ್ತಾರ.
ಅವ್ರು ಇವ್ರು
ಅವ್ರ ಅವ್ರ ಸಪೋರ್ಟ್ ಇವ್ರು ಮಾಡತ್ತಾರ. S D M C tight ಇತ್ತಂದ್ ಸೀದಾ ದಾರಿ ಬರ್ತೀರಿ ಇವ್ರು. ಎಸ್ ಡಿ ಎಂ ಸಿನ ಕಿಮ್ಮತ್ ಇಲ್ಲಾರ್ದಂಗದ, ಆಟ ಕುಂಟು ಲೆಕ್ಕ ಇಲ್ಲಾರ್ದಂಗ, ಮತ್ತೆ ಇವ್ರು ಏನ್ ಮಾಡ್ತಾರ ಮತ್ತೆ?
ಒಂದು ಡಾಕ್ಟರ್ ಒಂದು ಪೇಷಂಟ್ ಒಂದೇ ಸಾಯ್ತದ್ರಿ. ಇವ್ರು ಶಿಕ್ಷಕರು ಒಂದು ಸಾಲಿ ಪೂರಾ ಕೆಡಿಸ್ತಾರಲ್ರಿ ಒಂದೇ. ಇವತ್ತ ನಾಲ್ಕನೇ ಇರ್ಲಿ, ಐದನೇ ಇರ್ಲಿ, ಆ ಪೂರ ಸು- ನೂರಾರು ಚುಕ್ಕಳದು ಆಯುಷ್ಯ ಖರಾಬ್ ಮಾಡಿಡ್ತಾರೆ ಇವ್ರು.
ಈ ಸಾಲಿ ಚಲೋ ಮೀಟಿಂಗ್ ಮಾಡಿ.